ನಮಸ್ಕಾರ ಸ್ನೇಹಿತರೆ, ಶುಭೋದಯ. ನನ್ನ ಯೂಟ್ಯೂಬ್ ಚಾನಲ್ ಆದ ಬಾರ್ಸ್ ಆ್ಯಂಡ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಶಂಕರ್ ಅಂತ. ಸೊ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಸಖತ್ತಾಗಿದ್ದೀರಾ ಅಂತ ಅನ್ಕೊತೀನಿ. ಇದೇ ನನ್ನ ಗಾಡಿ ಹಿಮಾಲಯನ್ ಫೋರ್ ಲೆವೆನ್, ಹೊಸ ಗಾಡಿ ಹೊಸ ಗಾಡಿ.
ನನ್ನ ಮನೆ ಆಣೆ.
ಹೌದು ಸ್ನೇಹಿತರೆ, ನಮ್ಮ ನಾವು ಹುಡುಗರು ಹೆಂಗೆ ಅಂದರೆ ಗಾಡಿ ಎಷ್ಟೇ ಹಳೇದಾಗಿದ್ರೂ ಪರವಾಗಿಲ್ಲ, ಒಂದು ಸತಿ ವಾಶ್ ಮಾಡಿಸ್ಬಿಟ್ರೆ ನಮ್ಮ ಕಣ್ಣಿಗೆ ಅದು ಹೊಸ ಗಾಡಿ ಥರನೇ ಕಾಣ್ತಿರುತ್ತೆ.
ಹಾಂ, ಕ್ಯಾಮ್ರಾ ಅದು ಬರಲಾ? ಹಾಂ, ಅದು ಹಂಗೆ ರೆಕಾರ್ಡ್ ಮಾಡೋಕ್ಕೆ. ಸರಿ, ಬಾಯ್.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ತಾಯಿದು ಜೆನ್ಯೂನ್ ರಿಯಾಕ್ಷನು, ನನ್ನ ಹೆಲ್ಮೆಟ್ಟು, ನನ್ನ ಕ್ಯಾಮ್ರಾ, ಈ ಅವತಾರ ಎಲ್ಲ ನೋಡಿಬಿಟ್ಟು ಬಾಯಿ ಮೇಲೆ ಬೆರಳಿಟ್ಕೊಂಡು ತಲೆ ಚಚ್ಕೊಂಡು ಆಯ್ತು ಹೋಗಪ್ಪ ಅಂತ ಹೇಳಿದ್ರು. ಈ ಜಗತ್ತಲ್ಲಿ ಮನಸ್ಸಲ್ಲಿ ಕಲ್ಮಶ ಇಲ್ಲದೆ ಇರೋ ಒಂದೇ ಒಂದು ಜೀವ ಅಂದರೆ ಅದು ತಾಯಿ ಸ್ನೇಹಿತರೆ. ಈ ಅವತಾರ ನೋಡ್ಬಿಟ್ಟು ನಮ್ಮಮ್ಮ ಮನ್ಸಲ್ಲಿ ಅನ್ಕೊಂಡಿರ್ತಾರೆ, ಈ ಶೋಕಿ ಎಲ್ಲ ಈ ನನ್ನ ಮಗನಿಗೆ ಬೇಕಾ ಅಂತನೂ ಅನ್ಸಿರುತ್ತೆ ಅವ್ರಿಗೆ.
ಇನ್ನೇನ್ ಮತ್ತೆ, ನೀನ್ ದೇಶ ಬಿಟ್ಟು ದೇಶಕ್ಕೆ ಹೋಗೋ ತರ ಕ್ಯಾಮ್ರಾ ಹಾಕೊಂಡು ಪೋಸ್ ಕೊಡ್ತಿದ್ಯಾ, ಇದಕ್ಕೆ ಶೋಕಿ ಅಂತ ಇನ್ನೇನ್ ಹೇಳ್ತಾರೆ?
ಆಯ್ತು ಬಿಡು ಗುರು. ನೀವೇ ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಅವತಾರನ ನೋಡಿ ನಮ್ಮ ತಾಯಿ ಏನಿದು ಈ ಕ್ಯಾಮ್ರಾ ಏನಕ್ಕೆ ಅಂತೆಲ್ಲ ಎಷ್ಟು ಇನ್ನೋಸೆಂಟಾಗಿ ಕೇಳಿದ್ರು. ಇದು ಮಾರ್ನಿಂಗ್ ಸೀನು. ಮನೆಗೆ ಹೋದ್ಮೇಲೆ ಡೀಟೇಲಾಗಿ ವಿಚಾರಿಸ್ತಾರೆ, ಏನು ರೆಕಾರ್ಡ್ ಮಾಡಿದ್ಯಾ ತೋರಿಸು, ಇದರಿಂದ ಏನು ಸಿಗುತ್ತೆ ನಿನಗೆ ಅಂತೆಲ್ಲ ಹಾಕ್ಕೊಂಡು ಸಾಯಂಕಾಲ ಮನೆಗೆ ಹೋದ್ಮೇಲೆ ರುಬ್ತಾರೆ. ಅದನ್ನ ಆಮೇಲೆ ನೋಡ್ಕೊಳ್ಳೋಣ ಬಿಡಿ. ಮತ್ತು ಸ್ನೇಹಿತರೆ, ಇದು ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಆಗಿರುತ್ತೆ, ನಂದು ಮತ್ತು ನನ್ನ ಗಾಡಿದು.
ಏನಿದು ಅಷ್ಟೇನಾ? ಕರೆಕ್ಟಾಗಿ ಇಂಟ್ರೊಡಕ್ಷನ್ ಕೊಡು ಗುರು. ನಿಂದು ಮಾತ್ರ ಕರೆಕ್ಟಾಗಿ ಇಂಟ್ರೊಡಕ್ಷನ್ ಕೊಟ್ಬಿಟ್ಟು ನಮ್ದೇನಿದು ಎರಡೇ ವರ್ಡಲ್ಲಿ ಮುಗಿಸ್ತಾ ಇದ್ಯಾ? ನಮ್ಗೇನ್ ವ್ಯಾಲ್ಯೂ ಇಲ್ವಾ? ಏನ್ ಕತೆ? ನಮ್ಗೇನ್ ರೆಸ್ಪೆಕ್ಟ್ ಇಲ್ವಾ?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಹಾ, ಇದೇ ತರ ಫುಲ್ ಅನ್ರೆಸ್ಪೆಕ್ಟ್ ನಮ್ಗೆ.
ಆಯ್ತಿರಪ್ಪ, ಕೊಡ್ತೀನಿ ಇಂಟ್ರೊಡಕ್ಷನು ನೀಟಾಗಿ.
ನೀನೇನ್ ಇಂಟ್ರೊಡಕ್ಷನ್ ಕೊಡೋದ್ ಬೇಡ, ಅಲ್ಲೆಲ್ಲಾದ್ರೂ ಒಳ್ಳೆ ಲೊಕೇಶನ್ ನೋಡ್ಬಿಟ್ಟು ಸೈಡ್ಗೆ ಹಾಕು. ನಾನೇ ನನ್ನ ಬಗ್ಗೆ ಎಲ್ಲ ಫುಲ್ ಬಿಲ್ಡಪ್ ಹಾಕೊಂತೀವಿ, ಓಕೆನಾ?
ಸೊ ಸ್ನೇಹಿತರೆ, ಗಾಡಿನ ವಾಶ್ ಮಾಡಿಸ್ತಾ ಇದ್ದೀನಿ. ಅದೇನೋ ಬಿಲ್ಡಪ್ ಅಂದಲ್ಲಪ್ಪ, ಹೇಳು.
ಆಹಾ, ಏನ್ ಹೇಳಿ ನೀನು? ಅವ್ನ್ ಸೋಪ್ ವಾಟರ್ನ ತಗೊಂಡ್ ಮಕ್ ಮಕ್ಕೆ ರಾಚ್ತಾವನೆ, ಇಲ್ಲಿ ಏನ್ ಹೇಳಿ ನಾನು?
ಸ್ನೇಹಿತರೆ, ಒಂದು ಒಳ್ಳೆ ಲೊಕೇಶನ್ಗೆ ಹೋಗಿ ಒಂದೊಂದು ವಿಡಿಯೋ ಮಾಡೋವರೆಗೂ ನನ್ನ ಬಿಡಲ್ಲ. ಸೊ ಬನ್ನಿ, ಅಲ್ಲೊಂದು ಜಾಗ ಇದೆ, ಆ ಜಾಗದ ಹೆಸರು ಪಿಕಾಕ್ ಲೇಔಟ್ ಅಂತ. ಅಲ್ಲೋಗಿ ಒಂದು ಗಾಡಿದೊಂದು ವಿಡಿಯೋ ಶೂಟ್ ಮಾಡ್ಬಿಡೋಣ.
ಓ ಸ್ಪೀಡ್ ಬ್ರೇಕರ್ಸ್. ಈ ನಾಯಿಗಳಿಗೆ ಕ್ಯೂರಿಯಾಸಿಟಿ ಗಾಡಿ ಸೌಂಡ್ಗೆ ಪಾಪ ಹತ್ರ ಬಂದು ನೋಡ್ಕೊಂಡು ಹೋಯ್ತು. ಸೊ ನಾನು ಹೇಳ್ತಿದ್ನಲ್ಲ ಸ್ನೇಹಿತರ, ಪಿಕಾಕ್ ಲೇಔಟ್ ಅಂತ ಇದೆ ಅದು. ಈ ಜಾಗಕ್ಕೆ ಪಿಕಾಕ್ ಲೇಔಟ್ ಅಂತ ಏನಕ್ಕೆ ಹೆಸರಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ನೀವು ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು, ಲೈಟ್ ಕಂಬದಲ್ಲಿ ಪಿಕಾಕ್ದು ವಿಗ್ರಹ ಥರ ಮಾಡಿ ಅಲ್ಲಿ ಮೇಲೆ ಎಲ್ಲ ಕಂಬಗಳಲ್ಲೂ ಹಾಕಿದ್ದಾರೆ. ಹಂಗಂತ ಇಲ್ಲಿ ಪಿಕಾಕ್ಸ್ ಎಲ್ಲ ಇಲ್ಲ ಅಂತ ಏನಿಲ್ಲ, ಇಲ್ಲಿ ಪಿಕಾಕ್ಸ್ ಇದ್ದಾವೆ, ಸಿಕ್ಕಾಪಟ್ಟೆ ಇದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಬೆಳಗ್ಗೆ ಹೊತ್ತು ಸಾಯಂಕಾಲದ ಹೊತ್ತು ಎಲ್ಲ ಹಾರಾಡ್ತಿರ್ತವೆ ಆ ಕಡೆ ಈ ಕಡೆ. ಈ ಲೇಔಟಲ್ಲಿ ಜನ ಬೈಕ್ ಕಲಿಯೋಕ್ಕೆ, ಕಾರ್ ಕಲಿಯೋಕ್ಕೆ, ಎಲ್ಲ ಯೋಗ ಮಾಡೋಕ್ಕೆ ಮತ್ತು ವಾಕಿಂಗು, ಜಾಗಿಂಗು ಎಲ್ಲ ಮಾಡ್ತಿರ್ತಾರೆ. ನೋಡೋಣ ಬನ್ನಿ, ನಮ್ಮ ಅದೃಷ್ಟ ಇದ್ದರೆ ನಮ್ಮ ಕಣ್ಗೂ ಪಿಕಾಕ್ ಕಾಣಿಸ್ಕೊಂಡ್ರು ಕಾಣಿಸ್ಕೊಬೋದು. ಸೊ ಬನ್ನಿ ಸ್ನೇಹಿತರೆ, ಈ ಜಾಗ ಚೆನ್ನಾಗಿದೆ, ಇಲ್ಲೇ ಒಂದು ಬೈಕ್ದು ಒಂದು ಸಿಂಪಲ್ ವೀಡಿಯೋನ ಶೂಟ್ ಮಾಡ್ಬಿಡೋಣ. ಆಹಾ, ಏನು ಅದೃಷ್ಟ ಗುರು ನಮ್ಮದು. ಇವಾಗ ತಾನೇ ನವಿಲುಗಳ ಬಗ್ಗೆ ಮಾತಾಡ್ಕೊಂಬಂದೆ, ಗಾಡಿ ಬಂದು ಹಿಂಗೆ ನಿಲ್ಸಿದ ತಕ್ಷಣ ಕಣ್ಮುಂದೆನೇ ಹಂಗೆ ಪಾಸ್ ಆಯ್ತು ನವಿಲು.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಪಳ ಪಳ ಅಂತ ಮಿಂಚ್ತಾ ಇದ್ದೀನಿ. ನನ್ನ ಬಗ್ಗೆ ನಾನೇ ಏನ್ ಬಿಲ್ಡಪ್ ಹಾಕೊಂಡ್ಲಿ ಅಲ್ವಾ? ನನ್ನ ಬಗ್ಗೆ ಆಬ್ವಿಯಸ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ನನ್ನ ಹೆಸರು ಬಂದ್ಬಿಟ್ಟು ಸ್ಟಾಲಿಯನ್ ಅಂತ. ಹ್ಮ್, ಆಮೇಲೆ ಇನ್ನೇನು ಹೇಳಿ, ಹ್ಮ್, ಆಮೇಲೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
So ಸ್ನೇಹಿತರೆ, ಕತ್ಲಾಯಿತು, ಮನೆಗೆ ಹೋಗೋ ಟೈಮ್ ಆಯಿತು. ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಖುಷಿಯಾಗಿರಿ, ಆರಾಮಾಗಿ ರೈಡ್ ಮಾಡಿಕೊಂಡು ಮಜಾ ಉಡಾಯಿಸಿ.